ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಗಾರ್ಡನ್ನಲ್ಲಿ ಸ್ವಲ್ಪ ತರಕಾರಿಗಳನ್ನ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ತುಂಬಾ ಹುಳುಗಳಿದೆ. ಅದರಲ್ಲೂ ಬೇರೆ ತರಕಾರಿಗಳಲ್ಲಿ ಯಾವುದರಲ್ಲೂ ಇಲ್ಲ, ಮೂಲಂಗಿಲಂತೂ ತು ಕಪ್ಪು ಹುಳಗಳು ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ನಾನಿವತ್ತು Homemade ಫರ್ಟಿಲೈಸರ್ನ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ವೀಡಿಯೋನ ಸಬ್ಸ್ ವೀಡಿಯೋ ನೋಡಿ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಗಾರ್ಡನ್ನಲ್ಲಿ ನಾನು ಸ್ವಲ್ಪ ಹುರುಳಿಕಾಯಿ, ಕ್ಯಾರೆಟು, ಗೆಡ್ಡೆಕೋಸು, ಹಾಗೆ ಕ್ಯಾಪ್ಸಿಕಮ್ಮು ಈ ಥರ ಅನೇಕ ಯಾವ ರೀತಿಯ ತರಕಾರಿಗಳನ್ನ ನಾನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅವಾಗವಾಗ ಹೊರ್ಗಡೆ ಬೆಳೆಯುವಂಥವ್ರು, ಮಾರೋಕ್ಕೆ ಅಂತಲೇ ಬೆಳೆಯೋರು ಸ್ವಲ್ಪ ಔಷಧಿಗಳ್ನ ಹೊಡಿತಾರೆ ಗಿಡಗಳು ಚೆನ್ನಾಗಿ ಬರಲಿ ಅಂತ. ನಾವಾದರೆ ಮನೇಲೇ ಈ ಥರ ನೈಸರ್ಗಿಕ ಅದನ್ನ ಗೊಬ್ಬರನ ಯೂಸ್ ಮಾಡಿಕೊಂಡು ಮತ್ತು ಫರ್ಟಿಲೈಸ್ Homemade ಫರ್ಟಿಲೈಸರ್ನ ಹಾಕ್ಕೊಳ್ಳೋದ್ರಿಂದ ತರಕಾರಿಗಳು ಚೆನ್ನಾಗಿ ಬರ್ತವೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಾನಿವಾಗ ಒಂದು ಜಾರ್ಗೆ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಶುಂಠಿ, ಹಾಗೆ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ ನಾನು. ಇದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ತುಂಬ ಸ್ಲ ನುಣ್ಣಗಿರಬೇಕು ಇದು ಗ್ರೈಂಡ್ ಮಾಡಿದ್ದು. ನಾವು ಸ್ಪ್ರೇ ಮಾಡ್ಬೇಕಾದ್ರೆ ಬಾಟ್ಲಲ್ಲಿ ಸ್ವಲ್ಪ ತ ಅದು ತಗಲಾಕೊಂಡಾಗ ಸ್ಪ್ರೇ ಆಗಲ್ಲ ಬಾಟ್ಲಲ್ಲಿ. ಅದರಿಂದ ಇದನ್ನು ನಾವು ಸೋಸ್ಕೊ ಕಾಫಿ ಜಾರ್ ತೊಗೊಂಡು ಸೋಸ್ಕೊಂಡು ಬೇಕಾದರೂ ನಾವು ಈ ಥರ ಮಾಡ್ಕೋಬೋದು. ನಮಗೆ ಎಷ್ಟು ಬೇಕು ನೀರು ಅಷ್ಟು, ನಾವು ಎಷ್ಟು ತರಕಾರಿ ಹಾಕಿದ್ದೀವಿ ನೋಡಿ, ಅಷ್ಟಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಮಾತ್ರ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ನನಗಿಷ್ಟು ಬೇಕಾಗುತ್ತೆ ನಾನು ಹಾಕಿರೋ ತರಕಾರಿಗಳಿಗೆ ಒಂದು ಬಾಟ್ಲಷ್ಟು ನಾನು ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ನಾನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತೀನಿ. ಈ ಸ್ಪ್ರೇ ಮಾಡೋದ್ರಿಂದ ಏನಪ್ಪ ಬೆನಿಫಿಟ್ಸ್ ಅಂತ ಅಂದರೆ ಹುಳಗಳೆಲ್ಲ ಸಾಯ್ತವೆ. ಯಾಕೆಂದರೆ ನಾವು ಅಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ, ಅದು ಘಾಟು ಮತ್ತು ನಿಂಬೆಹಣ್ಣು ಇದು ಮತ್ತು ಶುಂಠಿ ಇದೆಲ್ಲ ಹಾಕಿರೋದ್ರಿಂದ ಅದಕ್ಕೆ ಸ ಹುಳಗಳು ಬರೋ ಚಾನ್ಸಸ್ಸು ತುಂಬಾ ಕಮ್ಮಿ. ಮತ್ತು ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತವೆ, ಯಾವುದೇ ರೀತಿಯಾದಂಥ ರೋಗಗಳು ಹರಡೋದಿಲ್ಲ. ಗಿಡಗಳು ಒಂದೊಂದು ಒಣಗೋಗ್ತವೆ ತರಕಾರಿ ಗಿಡಗಳು, ಮತ್ತು ಕಾಯಿನೇ ಚೆನ್ನಾಗಿ ಬಿಡೋದಿಲ್ಲ, ಈ ಥರ ಎಲ್ಲ ಆಗ್ತಾಯಿರ್ತವೆ. ಮೂಲಂಗಿ ಗಿಡದಲ್ಲಂತೂ ಹುಳಗಳು ತುಂಬಾ ಬಂದುಬಿಡ್ತವೆ. ನಾವೇನಾದರೂ ಅದಕ್ಕೆ ಔಷಧಿ ಈ ಥರ ನೋಡಿ, ಕ್ಯಾಪ್ಸಿಕಮ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಪಾಟಲ್ಲೇ ಹಾಕ್ಕೊಂಡಿದ್ದೀನಿ ಅದನ್ನು. ಹುಳ ಅಂತೂ ಇದನ್ನು ಮೂಲಂಗಿ ಗಿಡದಲ್ಲಿ ಒಂದು ಸ್ವಲ್ಪನೂ ಎಲೆ ಬಿಟ್ಟಿಲ್ಲ, ಆ ಥರ ಎಲ್ಲ ತಿನ್ಕೊಬಿಟ್ಟಿದೆ. ಈ ಥರಗಳಿಗೆಲ್ಲ ನಾವು ಈ ಒಂದು Homemade ಫರ್ಟಿಲೈಸರ್ನ ಯೂಸ್ ಮಾಡೋದ್ರಿಂದ ಗಿಡಗಳು ಚೆನ್ನಾಗಿ ಬರ್ತವೆ ಮತ್ತು ಕಾಯಿನೂ ಚೆನ್ನಾಗಿ ಬರ್ತವೆ. ಯಾವುದೇ ರೀತಿಯಾದಂತಹ ನಾವು ನೈಸರ್ಗಿಕವಾಗಿ ನಾವು ಇದನ್ನು ಯೂಸ್ ಮಾಡಬೇಕೇ ಹೊರತು ತರಕಾರಿಗಳಿಗೆ ನಾವು ಬೇರೆ ಥರ ಔಷಧಿ ಹೊಡೆದ್ರೆ ಗಿಡ ಚೆನ್ನಾಗಿ ಬರ್ತವೆ, ಕಾಯಿ ಚೆನ್ನಾಗಿ ಕಚ್ತವೆ. ಈ ಥರ ಎಲ್ಲ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯನೇ ಹಾಳಾಗೋದು. ಅದಕ್ಕೆ ನಾವು ಈ ಥರ Homemade ಫರ್ಟಿಲೈಸರ್ನ ಯೂಸ್ ಮಾಡೋದ್ರಿಂದ ತರಕಾರಿಗಳು ಚೆನ್ನಾಗಿ ಬೆಳೀತವೆ. ಇದು ಕ್ಯಾರೆಟು ಇನ್ನೂ ಚಿಕ್ಕದಾಗಿದೆ, ಇನ್ನು ಒಂದೊಂದು ಸ ಒಂದು ಸೈಡ್ ಬಂದಿದ್ದಾವೆ, ಒಂದು ಸೈಡ್ ಇನ್ನೂ ಚಿಕ್ಕವು ಗಿಡಗಳು. ಈಗ ಎಲ್ಲ ಬರ್ತಾ ಇರೋವು ತರಕಾರಿಗಳು ಇವೆಲ್ಲ. ಜ ನಾನು ಡೈಲಿ ಯೂಸ್ಗೆ ಅಂದ್ಬಿಟ್ಟು ಕಿತ್ಕೊಳ್ತಾ ಇರ್ತೀನಿ ತಿಂಡಿಗೆ. ನೋಡಿ, ಇವಾಗ ಕ್ಯಾ ಇದನ್ನು ಹಾಕಿದ್ದೀನಲ್ಲ ಗೆಡ್ಡೆಕೋಸು, ಅದು ಎಲ್ಲ ಇನ್ನೂ ಚಿಕ್ಕದು. ಅದಕ್ಕೂ ಯಾವುದೇ ರೀತಿಯಾದಂತಹ ರೋಗ ಬರಬಾರ್ದು ಅಂತ ನಾನು ಮೊದಲೇ ಫರ್ಟಿಲೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಎಲ್ಲ ಗಿಡಗಳಿಗೂ ಇದನ್ನು ಯೂಸ್ ಮಾಡ್ತೀನಿ. ತರಕಾರಿ ಗಿಡಗಳಿಗೆ ಈ ಥರ ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ ಯಾವುದೇ ತರಕಾರಿ ಹುಳ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬರ್ತವೆ, ಕಾಯಿ ಚೆನ್ನಾಗಿ ಕಚ್ತದೆ ಮತ್ತು ಗಿಡಗಳು ಚೆನ್ನಾಗಿ ಬರ್ತವೆ. ನೋಡಿ, ಬದನೆ ಗಿಡಕ್ಕೂ ಕೂಡ ನಾನು ಇದನ್ನೇ ಫರ್ಟಿಲೈಸರ್ನ ಯೂಸ್ ಮಾಡ್ತಾ ಇರೋದು. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.